ಒಂದು ಸಾಧನೆ ಮಾಡೋದು ಅಥವಾ ಯಾವುದೋ ಒಂದು ಪರೀಕ್ಷೆಯಲ್ಲಿ ಪಾಸಾಗೋದು, ಒಂದು ಗೆಲುವನ್ನ ಪಡೆಯೋದು ಅಷ್ಟು ಸುಲಭ ಅಲ್ಲ. ಹಂಗಂತೇಳ್ಬಿಟ್ಟು ಅದೇನೋ ಅಸಾಧ್ಯವಾದದ್ದು ಏನಲ್ಲ. ಆದರೆ ನಮ್ಮ ಇವತ್ತು ವಿದ್ಯಾರ್ಥಿಗಳು ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಳೋರು ಏನು ಮಾಡ್ತಾರೆ ಅಂತಂದರೆ, ಒಂದ್ಸಲಿ, ಎರಡು ಸಲ, ಮೂರು ಸಲ ಟ್ರೈ ಮಾಡ್ತಾರೆ. ಆಮೇಲೆ ಅಯ್ಯೋ ಇದು ತುಂಬ ಕಷ್ಟ ಅಂತನೋ ಅಥವಾ ನಾನು ಟ್ರೈ ಮಾಡಿದೆ ಆಗಲಿಲ್ಲ ಅಂತನೋ ಅದನ್ನು ಅಲ್ಲಿಗೆನೆ ನಿಲ್ಲಿಸ್ಬಿಟ್ಟು ಹತಾಶ ಭಾವನೆಯನ್ನು ತಾಳ್ಬಿಡ್ತಾರೆ. ಇಲ್ಲಿ ನಾವು ಒಂದು ತಿಳ್ಕೊಬೇಕು, ಗೆಲುವು ಅಂತ ನಾವು ಯಾವುದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ನಾವು ತಿಳ್ಕೊಬೇಕು ಫಸ್ಟು. ಯಾಕೆ ಅಂತಂದರೆ ಆ ಹಾದಿನಲ್ಲಿ ಎಷ್ಟೊಂದು ಜನ ನಮ್ಮ ಜೊತೆಗೆ ಬಂದಿರ್ತಾರೆ, ಆದರೆ ಗೆಲ್ಲೋರು ಮಾತ್ರ ಒಬ್ಬರೇ ಅದು, ಅಥವಾ ತುಂಬ ಕಡಿಮೆ ಜನ ಗೆಲ್ಲೋದು. ಯಾಕೆ ಅಂತಂದರೆ ಅಷ್ಟು ಕಠಿಣ ಪರಿಶ್ರಮವನ್ನು ನಾವು ಅಲ್ಲಿ ಹಾಕಿರಬೇಕು, ಅದರ ಜೊತೆಗೆ ಸರಿಯಾದ ರೀತಿಯಲ್ಲಿ ನಾವು ಪರಿಶ್ರಮವನ್ನು ಹಾಕಿರಬೇಕು. ಎಷ್ಟೊಂದು ಜನ ನಾನಾಗಲೇ ಹೇಳ್ದಾಗೆ ಇಲ್ಲ ನನಗಾಗೋದಿಲ್ಲ ಅಥವಾ ನಾನು ಟ್ರೈ ಮಾಡಿದೆ ಅದು ಹಾಗಾಯಿತು ಹೀಗಾಯಿತು ಅಂತ ಬಿಟ್ಬಿಡ್ತಾರೆ. ಒಂದು ಉದಾಹರಣೆ ನಾವು ನೋಡೋದಾದ್ರೆ, ಒಂದು 100 ಮೀಟರ್ ರನ್ನಿಂಗ್ ರೇಸ್ ಇದೆ ಅಂತ ಹೇಳಿ ನೋಡಿದ್ರೆ ಅದರಲ್ಲಿ ವಿನ್ನರ್ ಆಗ್ತಕ್ಕಂತಹವರು ಯಾರು? ಇನ್ನು ಮಿಕ್ಕಿದವರೆಲ್ಲರನ್ನು ನಾವು ವಿನ್ನರ್ ಅಂತ ಕರೀಲಿಕ್ಕಾಗುತ್ತಾ ಅಂತ ಹೇಳಿ ನೋಡಿದ್ರೆ ಇಲ್ಲ. ಅಲ್ಲಿ ಯಾರೋ ಒಬ್ಬ ತುಂಬ ಫಾಸ್ಟಾಗಿ ಓಡಿ ಒಂದು ನಿಮಿಷದಲ್ಲಿ ಆ 100 ಮೀಟರ್ ರನ್ನಿಂಗ್ ರೇಸನ್ನು ಕಂಪ್ಲೀಟ್ ಮಾಡ್ತಾನೆ. ಸೊ ಅವನನ್ನ ಗೆದ್ದವನು ವಿನ್ನರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ಇನ್ನೊಬ್ಬ ಇರ್ತಾನೆ, ಅವನ ನಂತರದವನು, ಅವನು 1 ನಿಮಿಷ 2 ಸೆಕೆಂಡನ್ನು ತೆಗೆದುಕೊಂಡು ಆ ಒಂದು ಓಟವನ್ನು, ಆ ಒಂದು ರನ್ನಿಂಗ್ ರೇಸನ್ನು ಕಂಪ್ಲೀಟ್ ಮಾಡ್ತಾನೆ. ಅವನು ಗೆದ್ನ? ಇಲ್ಲ, ಅವನು ಸೋತ. ಇನ್ನು ಮಿಕ್ಕಿದಂತಹ ಅವರು ಏನು 2 ನಿಮಿಷ ತಗೋತಾನೆ ಒಬ್ಬ, ಒಬ್ಬ 3 ನಿಮಿಷ ತಗೋತಾನೆ, ಒಬ್ಬ 4 ನಿಮಿಷ ತಗೋತಾನೆ ಅದೇ 100 ಮೀಟರ್ ರನ್ನಿಂಗ್ ರೇಸನ್ನು ಕಂಪ್ಲೀಟ್ ಮಾಡಲಿಕ್ಕೆ. ಆಮೇಲೆ ಅದು ಹಾಗಾದರೆ ಅವ್ರ ಪರಿಶ್ರಮ ಏನು? 4 ನಿಮಿಷ ತಗೊಂಡವನ್ನ ಕೇಳಿದ್ರೆ ಹೇಳ್ತಿರ್ತಾನೆ, ನಾನು ದಿನಕ್ಕೆ 4 ಗಂಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಅಂತ. 1 ನಿಮಿಷದಲ್ಲಿ ಮುಗಿಸ್ತಂತಹವನ್ನ ಕೇಳಿದ್ರೆ ಅವನು ಹೇಳ್ತಾನೆ, ನಾನು ದಿನಕ್ಕೆ 2 ಗಂಟೆ ಕೆಲಸವನ್ನ ಮಾಡ್ತಿದ್ದೆ ಅಥವಾ ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ. ಹಾಗಾದ್ರೆ ಇದು ಎಲ್ಲಿಂದ ಹೇಗೆ ಬದಲಾವಣೆ ಆಗಬೇಕು ಅಂತ ಹೇಳಿ ನೋಡೋದಾದ್ರೆ ಅವನ ಆತ್ಮಸ್ಥೈರ್ಯ, ಅವನ ಟಾರ್ಗೆಟ್. ಇವನು 4 ಗಂಟೆ ಪ್ರಾಕ್ಟೀಸ್ ಮಾಡ್ತಿದ್ದ, 4 ನಿಮಿಷ ಟಾರ್ಗೆಟ್ ಇಟ್ಕೊಂಡು ಅಂತಂದ್ರೆ obviously he will be a loser. ಅವ್ನು ಗೆಲ್ಲೋಕ್ಕಾಗೋದಿಲ್ಲ. 1 ನಿಮಿಷದಲ್ಲಿ ಮುಗಿಸ್ದವನು ನಾನು 30 ಸೆಕೆಂಡಲ್ಲಿ ಮುಗಿಸ್ತೀನಿ ಅಂತ ಟಾರ್ಗೆಟನ್ನು ಇಟ್ಕೊಂಡು ಆ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅಂತಂದರೆ ಅವನು 1 ನಿಮಿಷದಲ್ಲಿ ಸುಲಭವಾಗಿ ಆ ರನ್ನಿಂಗ್ ರೇಸನ್ನು ಮುಗಿಸ್ತಾನೆ, ಅವನು ಗೆಲ್ತಾನೆ. ಸೊ ಹೀಗೆ ನಾವು ನಮ್ಮ ಟಾರ್ಗೆಟ್ ಅನ್ನು ಇಟ್ಕೋಬೇಕು. ಬರೀ ನಾವು ಎಷ್ಟು ಕೆಲಸ ಮಾಡಿದ್ವಿ ಹೇಗೆ ಅಂತ ನೋಡೋದಲ್ಲ. ನಾನು 4 ಸಲ ಮಾಡಿದೆ, 5 ಸಲ ಅಟೆಂಪ್ಟ್ ಮಾಡಿದೆ, ಪಾಸ್ ಆಗಲಿಲ್ಲ, ನನಗೆ ಗೆಲುವು ಸಿಗಲಿಲ್ಲ ಅಂತಲ್ಲ. ನಾವು ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಾವು ಏನು ಟಾರ್ಗೆಟ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತಕ್ಕಂತಹದ್ದು, ಅವುಗಳಲ್ಲಿ ನಾವು ಎಷ್ಟು ಅಟೆಂಪ್ಟ್ ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ಆ ಅಟೆಂಪ್ಟ್ ಮಾಡುವಾಗ ಎಷ್ಟು ಸರಿಯಾದ ರೀತಿನಲ್ಲಿ ಪ್ರಯತ್ನವನ್ನ ಪಟ್ಟಿದ್ವಿ, ಎಷ್ಟು ನಾವು ಅದಕ್ಕೆ ನಮ್ಮ ಪರಿಶ್ರಮವನ್ನ ಹಾಕಿದ್ವಿ ಅನ್ನೋದನ್ನ ನಾವು ಫಸ್ಟ್ ಅನಲೈಸ್ ಮಾಡ್ಕೋಬೇಕು, ಅಸೆಸ್ ಮಾಡ್ಕೋಬೇಕು, ಅದ್ರ ಮೇಲೆ ವರ್ಕ್ ಮಾಡಬೇಕು. ಆಗ ಡೆಫಿನೆಟ್ಲಿ ನಾವು ನಮ್ಮ ಗೋಲನ್ನು ರೀಚ್ ಆಗಬಹುದು ಅಂತ ಹೇಳ್ತೀನಿ. ಎಲ್ಲ ಸ್ಪರ್ಧಾರ್ಥಿಗಳು ಅಥವಾ ಏನು ಕಾಂಪಿಟೇಟಿವ್ ಎಕ್ಸಾಮ್ ತೆಗೆದುಕೊಳ್ತಕ್ಕಂತಹವರು ನಾನು 4 ಅಟೆಂಪ್ಟ್ ಮಾಡಿದೆ, 5 ಅಟೆಂಪ್ಟ್ ಮಾಡಿದೆ, ಆಗಲಿಲ್ಲ ಅಂತ ಹೇಳಿ ಹತಾಶರಾಗೋದನ್ನು ಬಿಟ್ಟು ನಿಮ್ಮ ಅಟೆಂಪ್ಟ್ ಹೇಗಿತ್ತು, ನೀವು ಹೇಗೆ ಮಾಡಬೇಕಾಗಿತ್ತು, ಈಗ ಇರ್ತಕ್ಕಂತಹ ಪರೀಕ್ಷೆಗಳಲ್ಲಿ ನೀವು ನಿಮ್ಮನ್ನ ಯಾವ ರೀತಿಯಾಗಿ ತೊಡಗಿಸ್ಕೊಂಡು ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೊಬೇಕು ಅನ್ನೋದನ್ನ ಮೊದಲು ನಿರ್ಧರಿಸಿ. ಖಂಡಿತ ಗೆಲುವು ಆಗೇ ಆಗುತ್ತೆ, ಸಿಕ್ಕೇ ಸಿಗುತ್ತೆ.